ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಹಬ್ಬ ಎಲ್ಲ ಆಗಿದೆ ಅಂತ, ಎಲ್ಲರೂ ಹಬ್ಬ ಮಾಡ್ಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಬನ್ನಿ, ಇವತ್ತಾದ್ರೂ ಯಾರಾದ್ರು live ಬರ್ತಾರೇನೋ ನೋಡೋಣ. ಹೇಗ್ ಮಾಡಿದ್ರಿ ಹಬ್ಬ ಎಲ್ಲ? ಚೆನ್ನಾಗಿ ಮಾಡಿದ್ರಾ? ಹ್ಮ್. ಇಲ್ಲ, ಯಾರು ಇನ್ನೂ ಬಂದಿಲ್ಲ. ಇದು ನನ್ನ ಸೆಕೆಂಡ್ live. ಫಸ್ಟ್ ಲೈವಲ್ಲಿ ಕೂಡ ಯಾರೂ ಬಂದಿಲ್ಲ. ನೋಡೋಣ, ಈಗಾದ್ರೂ ಯಾರು ಬರ್ತಾರೇನೋ, ಪ್ರಯತ್ನ ಮಾಡ್ತಾ ಇರೋಣ, ಯಾರು ಜಾಯಿನ್ ಆಗ್ಬೋದು. ಹ್ಮ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎರಡು ನಿಮಿಷ ಆಗೋಯ್ತು ಹತ್ತತ್ರ ನಾನು live ಬಂದು. ಹ್ಮ್. ಭೀಮನಮಾಸೆ ಬಗ್ಗೆ ತಿಳ್ಕೊಂಡಿದ್ದೀರಲ್ಲ? ಇನ್ ಬರೋ ಭೀಮನ ಅಮಾವಾಸ್ಯೆಗೆ ಬರೋ ವರ್ಷಕ್ಕೆ ನಾವೆಲ್ಲ ಕಾಯಬೇಕು. ಆಷಾಢ ಮಾಸ ಮುಗೀತು, ನಾಳೆಯಿಂದ ಶ್ರಾವಣ ಮಾಸ. ಇನ್ನು ಕಂಟಿನ್ಯೂಯಸ್ ಶ್ರಾವಣ ಮಾಸದಲ್ಲಿ ಹಬ್ಬಗಳು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾನೆ ಇರುತ್ತೆ. ಹ್ಮ್. ಯಾರು ಇನ್ನೂ ಜಾಯಿನ್ ಆಗಿಲ್ಲ. ಮೂರು ನಿಮಿಷ ಆಗೋಗ್ತಾ ಇದೆ, ನೋಡೋಣ. ಹ್ಮ್.
ಹ್ಮ್. ನಾಲ್ಕು ನಿಮಿಷ ಆಯಿತು. ಬನ್ನಿ, ಲೈವ್ ಬನ್ನಿ, ಮಾತಾಡೋಣ. ಹೇಗೆ ಆಚರಣೆ ಮಾಡ್ಕೊಂಡ್ರಿ ನೀವೆಲ್ಲ ಭೀಮನ ಅಮಾವಾಸ್ಯೆನ? ಹೇಳ್ಬೋದಲ್ಲ ಬಂದು. ಊಟ ಆಯ್ತಾ ಎಲ್ಲಾರ್ದು? ಒಂಬತ್ತು ಗಂಟೆ ಆಗಿದೆ. ಐದು ನಿಮಿಷ ಆಯಿತು, ಯಾರೂ ಬರಲಿಲ್ಲ. ಏನೋ ಪ್ರಾಬ್ಲಮ್ ಆಗಿದೆ ನೆಟ್ಟಲ್ಲಿ. ಹ್ಮ್. ಒಂದು ಎಂಟು ನಿಮಿಷದವರೆಗೂ ನೋಡ್ತೀನಿ, ಯಾರು ಜಾಯಿನ್ ಆಗ್ತಾರೇನೋ. ಸಮಥಿಂಗ್ ಪ್ರಾಬ್ಲಮ್, ನೆಟ್ ಏನೋ ಪ್ರಾಬ್ಲಮ್ ಆಗ್ತಾ ಇದೆ. ಹೊರಗಡೆ ಮಳೆ ಬರ್ತಾ ಇದೆಯಲ್ಲ, ಅದಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ. ಎಂಟು ನಿಮಿಷನೂ ಆಗೋಯ್ತು. ನನ್ನ ಚಾನಲಲ್ಲಿ ನಾನು ಇದು ಸೆಕೆಂಡ್ ಟೈಮ್ ಲೈವ್ ಬರ್ತಾ ಇರೋದು. ಫಸ್ಟ್ ಟೈಮ್ ಕೂಡ ಯಾರು ಕನೆಕ್ಟ್ ಆಗಿಲ್ಲ, ಈ ಟೈಮ್ ಕೂಡ ಯಾರು ಕನೆಕ್ಟ್ ಆಗಿಲ್ಲ. ಓಕೆ, ಒಂಬತ್ತು ನಿಮಿಷ ಆಗೋಗ್ತಾ ಇದೆ. ಇನ್ನೆರಡು ನಿಮಿಷ ಇರ್ತೀನಿ ನಾನು. ನೋಡೋಣ, ಅಷ್ಟರಲ್ಲಿ ಅಟ್ಲೀಸ್ಟ್ ಒನ್ ಪರ್ಸನ್ ಆದರೂ ಹಾಯ್ ಅಂತ ಹೇಳೋದು, ಏನೋ ಸಮಥಿಂಗ್ ಮೆಸೇಜ್ ಹಾಕ್ತಾರೇನೋ, ವೈಟ್ ಮಾಡೋಣ.
ಪ್ರಯತ್ನ ಪಡೋಣ. ಹತ್ತು ನಿಮಿಷ ಅದು ವೆಯ್ಟ್ ಮಾಡ್ತೀನಿ. ಇನ್ನೊಂದು thirty seconds, thirty to forty seconds ಇದೆ ಟೆನ್ ಮಿನಿಟ್ಸ್ ಆಗೋದಕ್ಕೆ. ಓಕೆ ಫ್ರೆಂಡ್ಸ್, ಹತ್ತು ನಿಮಿಷ ಆಯಿತು. ಓಕೆ, ಎಲ್ಲರಿಗೂ ಶುಭರಾತ್ರಿ. ಯಾರು ಈ ಸಾರಿ ಕೂಡ ಯಾರು ಲೈವ್ಗೆ ಬರಲಿಲ್ಲ. ಸೊ ಓಕೆ, ನೆಕ್ಸ್ಟ್ ಟೈಮ್ ನೋಡೋಣ, ಯಾರು ಬರ್ಬೋದೇನೋ. It's okay, ಇವತ್ತಿಗೆ ನಾನು ಈ ಲೈವ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಮತ್ತೆ ಸಿಗೋಣ.